ಹಲೋ my dears, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to Nishu Cooking and Vlog. ಬನ್ನಿ, ನಾನು ಇದನ್ನು ಯಾವ ರೆಸಿಪಿ ಮಾಡಿದ್ದೀನಿ ಅಂತ ನೋಡ್ಕೊಂಬರೋಣ. ನಾನು ಫಸ್ಟು ಇಲ್ಲಿ ಬಾಣಲೆಗೆ 2 ಲೀಟ್ರ್ ಹಾಲು ಹಾಕ್ಕೋತಿದ್ದೀನಿ. ಯಾವ ಹಾಲು ಅಂತೀರಾ? ನಾವು ಹಸು ಕರು ಹಾಕುತ್ತಲ್ಲ, ಅದು 2-3 ದಿನದ ಹಾಲನ್ನ ನಾನು ತೊಗೊಂಡಿದ್ದೀನಿ. ಇಲ್ಲಿ ಕರು ಹಾಕಿ 2 ದಿನ ಆಗಿದೆ, ಅದನ್ನ ಹಾಲು ತೊಗೊಂಡಿದ್ದೀನಿ. ನಾವು ಇದನ್ನು ಇಂಗ್ಲೀಷಲ್ಲಿ ಕೊಲೆಸ್ಟ್ರಾಲ್ ಮಿಲ್ಕ್ ಅಂತಾರೆ, ಗಿಣ್ಣ ಹಾಲು ಅಂತಾರೆ ಕನ್ನಡದಲ್ಲಿ. ಆ ಗಿಣ್ಣ ಹಾಲಿನ ರೆಸಿಪಿ ಮಾಡ್ತಾಯಿದ್ದೀನಿ. ನಾನು ಈ ಹಾಲಿಗೆ ಏಲಕ್ಕಿ ಪುಡಿನ ಹಾಕಿಟ್ಟಿದ್ದೆ. ಮಾರ್ನಿಂಗ್ ಅವರು ಹಾಲು ಕೊಟ್ಟಿದ್ದರು, ನನಗೆ ಈವ್ನಿಂಗ್ ಮಾಡಬೇಕಿತ್ತು, ನಂಗೆ ಟೈಮ್ ಇರಲಿಲ್ಲ. ಆದ್ದರಿಂದ ಅಲ್ಲಿವರೆಗೂ ಹಾಲು ಚೆನ್ನಾಗಿರಲಿ ಅಂದ್ಬಿಟ್ಟು ಫ್ರಿಜ್ಜಿಗೆ 2 ಕಾಳು 3 ಕಾಳು ಏಲಕ್ಕಿನ ಪುಡಿ ಮಾಡಿ ಹಾಲಿಗೆ ಹಾಕಿಕ್ಕಿದ್ದೀನಿ. ಇಲ್ಲಿ ನಾನು ಅರ್ಧ ಗಂಟೆಯಷ್ಟು ಹಾಲನ್ನ ಕುದಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಂದರೆ ನೋಡಿ, 2 ಲೀಟ್ರ್ ಹಾಲು ಕೊಟ್ಟಿದ್ದು ನಮಗೆ ಕರೆಕ್ಟಾಗಿ 1 ಲೀಟ್ರ್ ಆಗಿರಬೇಕು, ಹಾಫ್ ಅರ್ಧನಾರು ಆಗಿರಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಕುದಿಸ್ಬೇಕು. ಯಾಕಂತೀರಾ, ಇದು ಫಸ್ಟ್ನೇ ಹಸುವಿನ ಹಾಲಲ್ವಾ, ಅಂದರೆ ಚೆನ್ನಾಗಿ ಕುದಿಬೇಕು. ಹಾಲು ಘಮ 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 ಅಂತ ಇರಬೇಕು, ಇಲ್ಲಾಂದರೆ ಶೀತ ಕೆಮ್ಮು ಆಗಿಬಿಡುತ್ತೆ. ಅದನ್ನ ಚೆನ್ನಾಗಿ ಕುದಿಸ್ಬೇಕು. ಈ ಹಾಲು ತುಂಬಾ ಪ್ರೋಟೀನ್ ಯುಕ್ತವಾಗಿರುತ್ತೆ. ಅದಕ್ಕೋಸ್ಕರನೇ ಕರುವಿಗೆ, ನಾವು ಹೇಗೆ ಮಗುವಿಗೆ ಹಾಲು ಕೊಡ್ತೇವೆ ಹುಟ್ಟಿದಾಗ, ಹಾಗೆಯೇ ಕರುವಿಗೆ ಈ ಹಾಲು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದರಲ್ಲಿ ತುಂಬಾ ನ್ಯೂಟ್ರಿಯೆಂಟ್ಸ್ ಇರುತ್ತೆ, ಪ್ರೋಟೀನ್ಸ್ ಇರುತ್ತೆ, ತುಂಬಾ ಉಪಯುಕ್ತವಾದಂಥ ನಮಗೆ ವಿಟಮಿನ್ಸ್ ಎಲ್ಲ ಇರೋದ್ರಿಂದ ಈ ಹಾಲನ್ನ ವೇಸ್ಟ್ ಮಾಡಬಾರ್ದು. ಇದನ್ನು ನಮಗೆ ಸಿಗೋದು ಅಪರೂಪಕ್ಕೆ ಸಿಗುತ್ತಲ್ವ, ಅದಕ್ಕೆ ಯಾರೂ ವೇಸ್ಟ್ ಮಾಡೋದು ಬೇಡ. ಸಿಕ್ಕಿದಾಗ ಈ ಥರ ಗಿಣ್ಣ ಮಾಡಿಕೊಂಡು ನಾವು ಸೇವನೆ ಮಾಡಬೇಕು, ತುಂಬಾ ಹೆಲ್ತ್ಫುಲ್ ಇರುತ್ತೆ. ಬನ್ನಿ, ನಾನು ಇಲ್ಲಿ ನೋಡಿ ಹಾಲು ಚೆನ್ನಾಗಿ ಕುದ್ದಿದೆ, ನಿಮಗೆ ಕಾಣ್ತಾ ಇರ್ಬೋದು. ನಾನು ಎಷ್ಟು 2 ಲೀಟ್ರ್ ಹಾಲು ಹಾಕ್ಕೊಂಡಿದ್ನಲ್ವ, ಇವಾಗ ಇಲ್ಲಿ ನೋಡಿ ಅರ್ಧ ಆದಷ್ಟು ಕಮ್ಮಿ ಆಗಿದೆ ಆಲ್ರೆಡಿ. ಅದಕ್ಕೆ ನಾನು ಇವಾಗ ಬೆಲ್ಲನ ಪುಡಿ ಮಾಡಿ ಹಾಕಿದ್ದೀನಿ. ಇಲ್ಲಿ ಹಾಲು 2 ಲೀಟ್ರ್ ಇದೆ, ನಾನಿಲ್ಲಿ 3/4 ಕೆ ಜಿಯಷ್ಟು ಬೆಲ್ಲನ ಹಾಕಿದ್ದೀನಿ. ಸ್ವೀಟ್ ಚೆನ್ನಾಗಿದ್ದರೆ ಚೆನ್ನಾಗಿರುತ್ತೆ. ಸ್ವೀಟ್ ಡಿಶ್ ಎಲ್ಲ ಆಲ್ಮೋಸ್ಟ್ ಸ್ವೀಟ್ ಜಾಸ್ತಿ ಇಕ್ಕರೆ ಚೆನ್ನಾಗಿರುತ್ತಲ್ವ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಹಾಲು ಎಷ್ಟು ಗಟ್ಟಿಯಾಗಿದೆ ಅಂದರೆ ಹಾಲು ಕುದಿಬೇಕಾದ್ರೆ ಘಮ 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 ಅಂತ ಇರಬೇಕು. ನಾನು ಮಿನಿಮಮ್ ಫ್ರೆಂಡ್ಸ್, ನೀವು ನಂಬೋದಿಲ್ಲ, ನಾನು 30 ಮಿನಿಟ್ಸ್ ಅಷ್ಟು ಕುದಿಸಿದ್ದೀನಿ. ಅಂದರೆ ಸಿಮ್ಮಲ್ಲೇ ಇಟ್ಕೊಂಡು ಕುದಿಸಿದ್ದೀನಿ. ಸ್ವಲ್ಪ ಜಾಸ್ತಿ ಮಾಡೋದು ಮತ್ತು ಕಮ್ಮಿ ಮಾಡೋದು. ಇಲ್ಲಿ ಟೈಮ್ ನಿಮಗೆ ಸಾಕಾಗಿಲ್ಲ ಅಂತ ನಾನು ವೀಡಿಯೋದಲ್ಲೇ ಎಲ್ಲನೂ ಶೇರ್ ಮಾಡಿಲ್ಲ. 30 ಮಿನಿಟ್ಸ್ ಅಷ್ಟು ನಾನು ಕುದಿಸಿದ್ದೀನಿ. ಹಾಗೇ ಕುದಿಸ್ಬೇಕು ಈ ಗಿಣ್ಣನ. ಇದನ್ನೊಂದು ಟ್ರೆಡಿಷ್ನಲ್ ಅಡುಗೆ ಅಂತಲೇ ಹೇಳ್ಬೋದು. ನೋಡಿ ಚೆನ್ನಾಗಿ ಕುದ್ದಿದೆ, ಹಾಲು ಎಷ್ಟು ಕೆಂಪಾಗಿದೆ ಅಂತ. ನಾವು ಏಲಕ್ಕಿ ಮೊದಲೇ ಹಾಕಿರೋದ್ರಿಂದ ಹಾಲಂತೂ ಕುದಿಬೇಕಾದ್ರೆ ಘಮ ಘಮ ಅಂತ ಇರುತ್ತೆ. ನೀವು ಬೇಕಾದರೂ ಆಮೇಲೇನೂ ಹಾಕೋಬೋದು. ಹಾಲು ಗಿಣ್ಣಾಲು ಸಂಜೆ ಅಷ್ಟೊತ್ತಿಗೆ ಸ್ಮೆಲ್ ಬರುತ್ತೆ ಅಂತ ನಾನೇನು ಮಾಡಿದೆ, ಏಲಕ್ಕಿನ ಪುಡಿ ಮಾಡಾಕಿದ್ದೆ. ಹಾಗಾಗಿ ಹಾಲು ಕುದಿಬೇಕಾದ್ರೆ ಘಮ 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 ಅಂತ ಜಾಸ್ತಿನೇ ಬರ್ತಾಯಿತ್ತು, ಮನೇಲೆಲ್ಲ ಆರಾಮವಾಗಿತ್ತು. ನೋಡಿ ಹಾಲು ಎಷ್ಟು ಗಟ್ಟಿಯಾಗಿದೆ ಬೆಲ್ಲ ಹಾಕಿದ್ಮೇಲೆ. ನಾನು ಇಲ್ಲಿ ಬೆಲ್ಲ ಹಾಕೋಕ್ಕಿಂತ ಮುಂಚೆನೇ ನಾನು ಮೊದಲೇ ಏನು ಮಾಡ್ಕೊಂಡಿದ್ದೆ, ಕಡಲೆ ಬೀಜನ ಹುರ್ದು ಸಿಪ್ಪೆಲ್ಲ ತೆಗೆದಿಟ್ಕೊಂಡಿದ್ದೆ. ಮತ್ತು ಇಲ್ಲಿ ನಾನು ಕಡಲೆನೂ ಸಹ ಬೆಚ್ಚಗೆ ಮಾಡ್ಕೊಂಡಿದ್ದೆ, ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೆ.
ಆಮೇಲೆ ನೋಡಿ, ಅವಲಕ್ಕಿನೂ ಸಹ ನಾನು ಹುರ್ದಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಅವಲಕ್ಕಿ ನಾನು ಅಕ್ಕಿ ಹಾಲು ಮಾಡ್ತಾರೆ, ನಾನಿಲ್ಲಿ ಅವಲಕ್ಕಿನ ಯೂಸ್ ಮಾಡ್ಕೊಂಡಿದ್ದೀನಿ. ಅವಲಕ್ಕಿ ತುಂಬಾ ಟೇಸ್ಟ್ ಇರುತ್ತೆ, ಅನ್ನೋದಕ್ಕಿಂತ ಅವಲಕ್ಕಿ ಹಾಕಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಅವಲಕ್ಕಿನ ನಾನು ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ಅರ್ಧ ಕೆ ಜಿಯಷ್ಟು ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ನೋಡಿ, ಅದು ಘಮ ಘಮ ಅನ್ನತ್ತೆ. ಅವಲಕ್ಕಿನ ಹುರಿಬೇಕಾದ್ರೆ ಅಷ್ಟು ಆದರೆ ಸಾಕು, ಒಂಬಣ್ಣ ಬರೋವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ಅವಲಕ್ಕಿನ ಬೆಚ್ಚಗೆ ಮಾಡ್ಕೊಬೇಕು ಅಂತಾರಲ್ಲ, ಆ ಥರ. ಇದು ನೋಡಿ, ಅರ್ಧ ಕೆ ಜಿ ತೊಗೊಂಡಿದ್ದೀನಿ ನಾನು. ಚೆನ್ನಾಗಿ ಕೈ ಆಡಬೇಕು ಫ್ರೆಂಡ್ಸ್, ಕುದಿಬೇಕದು. ಮತ್ತು ನೋಡಿ, ಕುದೀತಾ ಇದೆ. ಆ ಟೈಮಲ್ಲಿ ನಾನು ಕಡಲೆ ಬೀಜನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಒಂದು 150 ಗ್ರಾಮ್ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ಇಲ್ಲಿ. ಮತ್ತು ಕಡಲೆನೂ ಸಹ ನಾನು ಬೆಚ್ಚಗೆ ಮಾಡಿಕೊಂಡು ಒಂದು ಸ್ವಲ್ಪ ಬ್ರೌನಿಷ್ ಕಲರ್ ಬಂದಿದೆ, ನೀವು ನೋಡ್ಬೋದು. ಆ ಥರ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಈ ಗಿಣ್ಣು ನೀವು ಸುಮಾರು 4ರಿಂದ 5 ದಿನವರೆಗೂ ಹಾಗೇ ಇಟ್ಕೋಬೋದು ಫ್ರೆಂಡ್ಸ್. ಆಮೇಲೆ ನಾನು ಇಲ್ಲಿ ಹಸಿ ಕಾಯಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಾಯಿನ ಹಾಗೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪನ ತುರಿದು ಹಾಕ್ಕೊಂಡಿದ್ದೀನಿ. ಹಸಿ ಕಾಯಿನ ಯೂಸ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಕೊಬ್ಬರಿನೂ ಹಾಕ್ಕೋಬೋದು. ಹಸಿ ಕಾಯಿ ಹಾಕಿದ್ರೂ ಸಹ ಕೆಡೋದಿಲ್ಲ. ಇದನ್ನ 4 to 1 ವೀಕ್ವರೆಗೂ ಇಟ್ಕೊಂಡು ತಿನ್ಬೋದು. ಯಾಕೆಂದರೆ ಹಾಲನ್ನ ನಾನು 30 ಮಿನಿಟ್ಸ್ ಅಷ್ಟು ನಾವು ಕುದಿಸಿರೋದ್ರಿಂದ ಗಿಣ್ಣು ಕೆಡೋದಿಲ್ಲ. ಹೊರ್ಗಡೆ ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸ್. ನೀವು 4 to 5 days ಹೊರ್ಗಡೆನೇ ಇಟ್ಕೋಬೋದು ವಿತೌಟ್ ಫ್ರಿಜ್ಜಿಂದ. ಅಷ್ಟು ಸಖತ್ತಾಗಿ ಬರುತ್ತೆ. ನೋಡಿ, ಇಷ್ಟು ಸಿಂಪಲಾಗಿ ಮಾಡ್ಕೋಬೋದು ಅಂತ ಅಲ್ವಾ. ನಾನೊಂದು 10 ನಿಮಿಷ ಹಾಗೆ ಸಿಮ್ಮಲ್ಲಿ ಇಟ್ಬಿಟ್ಟು ಹಾಗೆ ಬೇಯೋಕೆ ಇಟ್ಟಿದ್ದೆ. ನೋಡಿ, ಚೆನ್ನಾಗಿ ಅವಲಕ್ಕಿ ಎಲ್ಲ ಚೆನ್ನಾಗಿ ಬೆಂದಿದೆ ಈ ಟೈಮಲ್ಲಿ. ನೋಡಿ, ಈ ಥರ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು ನೀವು. ಸ್ವಲ್ಪ ಗಂಜಿ ಗಂಜಿ ಇದೆಯಲ್ಲ, ಈ ಥರ ಇರಬೇಕು, ತೀರಾ ಗಟ್ಟಿ ಮಾಡಬಾರ್ದು ಇದನ್ನು. ಯಾಕಪ್ಪ ಅಂದರೆ ಆರಿದ್ಮೇಲೆ ತುಂಬಾ ಗಟ್ಟಿ ಆಗಿಬಿಡುತ್ತೆ. ನಾನು ಇಲ್ಲಿ ನೋಡಿ 200 ಗ್ರಾಮಷ್ಟು ರವೆ ಹಾಕ್ತಾಯಿದ್ದೀನಿ. ಈ ರವೆ ಹಾಕೋದ್ರಿಂದ ತುಂಬಾ ಟೇಸ್ಟಿ ಬರುತ್ತೆ ಫ್ರೆಂಡ್ಸ್, ಯಾರೂ ಮಿಸ್ ಮಾಡಬೇಡಿ. ಅವಲಕ್ಕಿ ಮಾಡಿಕೊಂಡ್ರೂ ಸಹ ರವೆ ಯೂಸ್ ಮಾಡಬೇಕು. ಇಲ್ಲಿ 200 ಗ್ರಾಮಷ್ಟು ಚಿರೋಟಿ ರವೆನ ನಾನು ಹುರ್ಕೊಂಡಿದ್ದೀನಿ. ಎಲ್ಲ ಐಟಮು ಇಲ್ಲಿ ಹುರಿದಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಚೆನ್ನಾಗಿ ಹುರ್ಕೊಂಡು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ನೀರಿನ ಅಂಶನೆಲ್ಲ ಎಳ್ಕೊಳ್ಳುತ್ತೆ. ಮತ್ತು ಹಾಗೆ ಏನಂತಾರೆ, ತಿಂತಾ ಇರ್ಬೇಕಾದ್ರೆ ರವೆ, ಅವಲಕ್ಕಿ, ಸ್ವೀಟು, ಹಾಲಿಂದು, ಕಾಯಿ, ಕಡಲೆ ಬೀಜ, ಕಡಲೆ ಎಲ್ಲ ನಮಗೆ ಬಾಯಿ ಸಿಗ್ತಾಯಿದ್ರೆ ಒಳ್ಳೆ ಅರೋಮ, ಎಷ್ಟು ಸಖತ್ತಾಗಿರೋ ಅಂತ ಹೇಳೋಕ್ಕಾಗೋದಿಲ್ಲ. ನಾನು ಹಾಗೆ ಒಂದು 20 ಮಿನಿಟ್ಸ್ ಹಾಗೆ ಬಿಟ್ಟಿದ್ದೆ ಸಿಮ್ಮಲ್ಲಿ. ನಾನು 20 ಮಿನಿಟ್ಸ್ ಆದಮೇಲೆ ನೋಡಿ ಓಪನ್ ಮಾಡಿದ್ದೀನಿ, ಎಷ್ಟು ಸಖತ್ತಾಗಿದೆ ಅಂತ. ನೋಡಿ, ತಳ ಎಲ್ಲ ಇದು ಮಾಡ್ಕೋತಾ ಇರಿ, ಹಾಗೆ ತಳ ಹತ್ಬಿಡುತ್ತೆ ಇದು ಸಿಮ್ಮಲ್ಲಿ ಇಟ್ರು. ನೋಡಿ, ಚೆನ್ನಾಗಿ ನೀರಿನ ಅಂಶ ಎಲ್ಲ ಎಳ್ಕೊಂಡಿದೆ. ಅದು ಸಾಫ್ಟಿ ಆಗಿದೆ ಫ್ರೆಂಡ್ಸ್. ಮಾರ್ನಿಂಗ್ ಇದು ಮಾಡಿ ಹಾಗೆ ತಿನ್ನೋದಕ್ಕಿಂತ ನಾವು ಮಾರ್ನಿಂಗ್ ಬೆಳಗ್ಗೆ ಇವಾಗ ನೈಟ್ ಮಾಡಿ ಮಾರ್ನಿಂಗ್ ತಿನ್ನೋದು ತುಂಬಾ ಟೇಸ್ಟ್ ಇರುತ್ತೆ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ನೋಡಿ, ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್. ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you for watching.